Hello everyone, welcome back to my YouTube channel. ನೀವು ನೋಡ್ತಿದ್ದೀರಾ MishalRaufvlogs YouTube channel. ಹಾಗೆ ನಾನು ನಿಮ್ಮ ಪ್ರೀತಿಯ manglore ಹುಡುಗಿ ಮಿಶಾಲ್.
ಇವತ್ತಿನ ವ್ಲಾಗ್ ಏನಂದರೆ, ಇವತ್ತು ನೋಡಿ ನಾನು ಬೆಳಿಗ್ಗೆ ಬೆಳಿಗ್ಗೆನೆ ಬುರ್ಕ ಹಾಕಿ ಎಲ್ಲ ರೆಡಿಯಾಗಿದ್ದೇನೆ. ಇವತ್ತು ನಾನು ಮಡಂತಿಯರಿಗೆ ಹೋಗ್ತಾ ಇದ್ದೇನೆ. ಯಾಕೆಂದರೆ ನನಗೆ ಒಂದು ಸ್ವಲ್ಪ ಡೆಂಟಲ್ ಹಾಸ್ಪಿಟಲ್ಗೆ ಹೋಗಲಿಕ್ಕಿತ್ತು. ನೋಡಬೇಕು, ಹಲ್ಲಿಗೆ ಒಂದು Clip ಹಾಕಿಸುವ ಅಂತ ಪ್ಲ್ಯಾನಲ್ಲಿದ್ದೇನೆ. ನೋಡುವ ಡಾಕ್ಟ್ರ್ ಏನೆಲ್ಲ ಹೇಳ್ತಾರ ಅಂತ. ನಮ್ಮದು ಬ್ರೇಕ್ಫಾಸ್ಟ್ ಆಯಿತು, ರಿಲಾ ಕೂಡ ಸ್ಕೂಲಿಗೆ ಹೋಗಾಯಿತು. ಈಗ 10 o'clock ಆಗಿದೆ. ಈಗ ನಾವು ಬೇಗನೆ ಹೋಗ್ತಾ ಇದ್ದೀವಿ. ಮತ್ತು ಅಲ್ಲಿ ಅಪಾಯಿಂಟ್ಮೆಂಟ್ ಎಲ್ಲ ಇದ್ದರೆ ಲೇಟ್ ಆಗ್ತದೆ ಮತ್ತೆ ಬರುವಾಗ ಅಂತ. ನೋಡುವ ಇವತ್ತು ಡಾಕ್ಟ್ರ್ ಏನು ಹೇಳ್ತಾರೆ, ಹಲ್ಲಿಗೆ Clip ಹಾಕಿಸ್ಬೇಕಾ, ಇವತ್ತು ಯಾವಾಗ ಅಪಾಯಿಂಟ್ಮೆಂಟ್ ಕೊಡ್ತಾರಂತ ಗೊತ್ತಾಗ್ತದಲ್ಲ, ನೋಡುವ.
ನಮ್ಮದು ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಬ್ರೇಕ್ಫಾಸ್ಟ್ ಆಗಿ ಇನ್ನು ಹೊರಡುದು ಹಾಸ್ಪಿಟಲ್ಗೆ. ಇಲ್ಲಿ ನೋಡಿದರೆ ಇಬ್ಬರು ಅಪ್ಪ ಮಗ ಮೊಬೈಲ್ ಇಟ್ಕೊಂಡು ಸೌಂಡ್ ಜೋರಿಟ್ಟು ಕುತ್ಕೊಂಡಿದ್ದಾರೆ. ಹಾಗೆ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೇನೆ. ಏನೋ ಅದು ಮ್ಯೂಸಿಕ್ ಬಂದರೆ ಕಾಪಿರೈಟ್ ಬರ್ತದೆ, ಸೊ ಹಾಗೆ ಉಂಟಲ್ಲ, ನಾನೀಗ ವಾಯ್ಸ್ ಓವರ್ ಕೊಡ್ತಾ ಇದ್ದೇನೆ. ಇಲ್ಲಿ ನೋಡಿ ಇಬ್ಬರು ಅಪ್ಪ ಮಗ ಮೊಬೈಲ್ ಇಟ್ಕೊಂಡು ಕುತ್ಕೊಂಡಿದ್ದಾರೆ. ಹಾಗೆ ಮನೆ ಕೆಲಸ ಎಲ್ಲ ಆಯಿತು. ಮನೆ ಕೆಲಸ ಎಲ್ಲ ಆಗಿ ಇನ್ನು ಹೊರಡುದು. ಅಂದರೆ ಪಾತ್ರೆಂದು ವಾಶ್ ಮಾಡಿ ಇಟ್ಟಿದ್ದೇನೆ, ಮತ್ತೆಲ್ಲ ಬಂದಾಗಬೇಕು, ಹೋಗುವ ಮತ್ತೆ ಬಂದು ಮಾಡುವ ಅಂತ.
ರಿಲಾ ಬರುವ ಮುಂಚೆ ಬರಬೇಕು, ಬೇಗ ಬೇಗ ಆಗ್ಬೋದು ಅಪಾಯಿಂಟ್ಮೆಂಟ್ ಏನಂತ ನೋಡುವ, ರಶ್ ಎಲ್ಲ ಇರ್ತದ ಅಂತ. ಫೈನಲಿ ತುಂಬ ದಿನದಿಂದ ಅನ್ಕೋತಿದ್ದೆ Clip ಹಾಕಿಸ್ಬೇಕು Clip ಹಾಕಿಸ್ಬೇಕಂತ. ಏನಾದರೂ ಒಂದು ಕಾರಣದಿಂದ ರೀಸನ್ ಏನಾದರೂ ಇರ್ತದಲ್ಲ, ಸೊ ಹಾಗೆ ಮುಂದೆ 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 ಹಾಕಿಸ್ಲಿಕ್ಕೆ ಆಗ್ತಿರ್ಲಿಲ್ಲ.
ಮಾಜು ಸೇ ಹಾಯ್, ಮಾಜು ಸೇ ಹಾಯ್, ಹಾಯ್.
ಅವನಲ್ಲಿ ಬೀಳ್ಸು ನೋಡ್ಯ. ಹಾಸ್ಪಿಟಲ್ ರೀಚ್ ಆದ್ವಿ. ಕಾಂಪ್ಲೆಕ್ಸಲ್ಲಿದೆ ಹಾಸ್ಪಿಟಲ್. ಆಗ ಪಲ್ಲುಗಾಟ್ ಪಲ್ಲುಗಾಟಮ್ಮ ಪಲ್ಲುಗಾಟು ಹೆಂಗನೆ ಮಜ ಪಲ್ಲುಗಾಟು ಹೆಂಗನೆ ನಾನು ಬಚ್ಚೆ ಉಂಡಿಪ್ಪ ದಿಚ್ಚಿಟ್ಟು ದಿಚ್ಚೆ ದಿಕ್ಕು.
ಹಾಗೆ ಹಾಸ್ಪಿಟಲಲ್ಲಿ ವೇಟಿಂಗ್ ಮಾಡ್ತಾ ಇದ್ದೇನೆ. ಇನ್ನೂ ಕೂಡ 2 ಪೇಷಂಟ್ಸ್ ಒಳಗೆ ಹೋಗಿದ್ದರು. ಅವರಾದಮೇಲೆ ನಾನು ಅಂದರೆ ಒಂದು ಹಾಫ್ ಆ್ಯನ್ ಅವರ್ ಕಾದಿದ್ದೇನೆ. ತುಂಬ ನನಗೆ ವೆಯ್ಟಿಂಗ್ ಮಾಡೋದಂದರೆ ಆಗೋದಿಲ್ಲ, ತುಂಬ ಒಂದು ಬೋರಿಂಗ್ ಕೆಲಸ ವೆಯ್ಟಿಂಗ್ ಮಾಡೋದಂದರೆ. ಸೊ ಹಾಗೆ ಸ್ವಲ್ಪ ವೆಯ್ಟಿಂಗ್ ಮಾಡಿ ಆಮೇಲೆ ಡಾಕ್ಟ್ರು ಒಂದಿಬ್ಬರು ಇದ್ದರು. ಆಮೇಲೆ ನಾನು ಹೋದೆ.
ಸೊ ಗೈಸ್, ಹಾಗೆ ಹೋಗಿ ಬಂದ್ವಿ.
ಅಪಾಯಿಂಟ್ಮೆಂಟ್ ಎಲ್ಲ ಸಿಕ್ತು, ಡಾಕ್ಟ್ರ್ ಹತ್ರ ಕನ್ಸಲ್ಟೇಷನ್ ಎಲ್ಲ ಮಾಡಿ ಬಂದ್ವಿ. ಅಂದರೆ manglore ಇಂದ ಬರಬೇಕು ಈ Clip ಹಾಕಿಸ್ಲಿಕ್ಕೆಲ್ಲ ಡಾಕ್ಟ್ರು. ಹಾಗೆ ಸಂಡೇ ಬರಲಿಕ್ಕೆ ಹೇಳಿದರು. ಆರ್ಥೋ ಡಾಕ್ಟ್ರೆಲ್ಲ ಅವರು ಸಂಡೇ ಬರೋದು, ಸಂಡೇ ಬರಬೇಕಷ್ಟೇ. ಸ್ವಲ್ಪ ತೋರಿಸಿ ಯಾವಾಗ ಬರಬೇಕು ಮತ್ತು ಕ್ಲೀನ್ ಮಾಡಲಿಕ್ಕಿದೆ ಅಂತೆಲ್ಲ ಕೇಳಿ ಬಂದರು.
ನಲ್ಲ ಉಂಡಲ್ಲ. ಹಾಗೆ ಇಲ್ಲಿ ನಾವು ರೆಸ್ಟೋರೆಂಟ್ಗೆ ಬಂದ್ವಿ ಮಡಂತ್ಯಾರಲ್ಲಿ. ಇದು ವೆಜ್ ರೆಸ್ಟೋರೆಂಟ್. ನ್ಯೂ ಆಗಿರಬೇಕೇನೋ, ಅಷ್ಟು ತುಂಬ ಟೈಮ್ ಏನಾಗಲಿಲ್ಲ, ಹೊಸತಿದು. ಹಾಗೆ ಇಲ್ಲಿಗೆ ಬಂದೆ. ಅಂದರೆ ಬೆಳಿಗ್ಗೆ ನಾನು ನಾಷ್ಟ ಸರಿಯಾಗಿ ಮಾಡಿರಲಿಲ್ಲ. ಹಾಗೆ ಹೊರಗೆ ಬಂದ ಮೇಲೆ ಎಂತ ತಿನ್ನದೆ ಹೋಗಲಿಕ್ಕೆ ನನ್ನಿಂದ ಆಗೋದಿಲ್ಲ.
ಅಂಚುಕುಲ್ಲ.
ಎಲ್ಲ ಈ ಪರದೆ ಪಟ್ಟನು ಕಿಡೋಡೆ ಅದಕ್ಕೆಂದು ಕೊಡ್ತು. ಇದು ಎಂದರೆ ಇಡ್ಲಿ ವಡೆ.
ಅದಕ್ಕೆ
ಇಡ್ಲಿ ವಡೆ ಮ್ಯಾವ್ ಅಂತ ಅಂಟು ಕಾಣಂಬ ಚಂದ ಕಂಡು.
ಇಡ್ಲವರೆ ಸೀರೆ.
ಇದು ಸೀರಾ. എങ്ങനെയുണ്ടു ಟೇಸ್ಟ್ ಹಾಕೋರು
ಟೇಸ್ಟ್ ಉಂಟು.
ನಲ್ಲಂಡ.
ಸೂಪರ್.
ನಾನು ಸೀರಾ ತರಿಸಿದೆ, ಸೀರಾ ಮತ್ತು ನೂಡಲ್ಸ್.
ಬಿಸಿ.
ಸೀರಾ ಟೇಸ್ಟ್ ಇದೆಯಾ ನೋಡು.
ಟೇಸ್ಟ್ ಟೇಸ್ಟ್ ಯಮ್ಮಿ.
ಸ್ವೀಟಾಗಿ ತುಂಬ ಒಳ್ಳೆಯದಿದೆ.
ಬೇಡ. ದ್ರಾಕ್ಷ.
ಹ್ಞೂ.
ಲಸ್ಸಿ ಲಸ್ಸಿ ಚಾಕಿ ಉಂಟುದಾ ಚಾಕಿ.
ಮಾಸು ಮಾಸು ಅವನು ಲೋಟ ನಾಕೋ ಸೂರು.
ಕುಡ್ಚೋಳೆ.
ಸೊ ಗೈಸ್, ನೋಡು ವಡೆ ಹೇಗಿದೆ ಅಂತ ಸ್ವಲ್ಪ ಟೇಸ್ಟ್ ಮಾಡುವ ಅಲ್ವಾ? ಸ್ವಲ್ಪ ವಡೆ ಟೇಸ್ಟ್ ಮಾಡುವ.
ಟೇಸ್ಟ್ ಉಂಟು ಮಾಡ್ತಾ ಫುಡ್ಡಲ್ಲಿ.
ಹ್ಞೂ.
ಫುಡ್ ಒಳ್ಳೆದಿದೆ ಮಡಂತ್ಯಾರಲ್ಲಿ. ಒಮ್ಮೆ ವಿಸಿಟ್ ಮಾಡೋದಾದರೆ ಮಾಡ್ಬೋದು. ವೆಜ್ ಆದರೂ ಕೂಡ ಟೇಸ್ಟ್ ಇದೆ. ನಾವು ಫಸ್ಟೇ ಬಂದಿದ್ದು, ನಾವು ಕೂಡ ಇಲ್ಲಿ ಫಸ್ಟ್ ವಿಸಿಟ್ ಇವತ್ತು. ಮತ್ತೆಂದ್ರೆ ಚಾಯಮ್ಮ?
ಚಾಯನ ಕಾಫಿ.
ಟೀಯಾ?
ಹ್ಞೂ.
ನೂಡಲ್ಸ್. ಅದಕ್ಕೆ ಒಂದು ಪ್ಲೈನ್ ದೋಸೆ.
ಇಲ್ಲ, ತಿನ್ನಲ್ಲ.
ಅವನು ಎಂದೂ ತಿನ್ನಲ್ಲ. ನನಗೆ ಕಾಫಿ, ಅವರಿಗೆ ಟೀ.
ಬಾ. ಹೌದಾ?
ಸೊ ಗೈಸ್, ನೂಡಲ್ಸ್ ಇದು. ಆಜ ಆಜ.
ಬೇಡ ಬೇಡ. ಒಂದು 1 ಕೆಜಿ ಇಲ್ಲ ಅಂತ ವೈಟ್ ಕೊಡು. ಅಮ್ಮ ಅಮ್ಮ, ಪೀಸ್ ಪೀಸ್ ಹಾಕಿ ನಮ್ಮ ಕಡೆ. ಇಲ್ಲ ಇಲ್ಲ, ಅಮ್ಮ.
ಕ್ಯಾಬೇಜು.
ಹ್ಞೂ, ಉಂಟು ಹಾಂ.
ಯಮ್ಮಿ, ಟೇಸ್ಟ್ ಆಗಿದೆ. ಮೈ ನೂಡಲ್ಸ್ ಕಂಪ್ಲೀಟ್ ಮಾಡಲಿಕ್ಕೆ ಕಷ್ಟಪಡ್ತಿದ್ದೇನೆ, ಆಗ್ತಾನೇ ಇಲ್ಲ. ಕಷ್ಟ ಗೊತ್ತಿಲ್ಲ, ಏನು ಆರ್ಡ್ರ್ ಮಾಡಿದ್ರು ನನಗೆ ಅಂತ ತಿನ್ನಲಿಕ್ಕೆ ಆಗೋದಿಲ್ಲ. ಒಂದು ಕಾಫಿ ಕುಡಿದೆ, ಅದೇ ಹೊಟ್ಟೆ ಫುಲ್ಲಾಯಿತು. ಒಂದು ಸೀರ ಒಂದು ಕಾಫಿ ಕುಡಿದೆ, ಹೊಟ್ಟೆ ಫುಲ್ಲಾಯಿತು. ಇದು ಅರ್ಧ ಹಾಗೆಯೇ ಬಾಕಿ ಇದೆ. ಅರ್ಧ ಹಸ್ಬೆಂಡಿಗೆ ಕೊಟ್ಟೆ ತಿನ್ನಿ ಅಂತ. ಈಗ ಅರ್ಧ ಹಾಗೇನೇ ಇದೆ. ಇದನ್ನು ಕಂಪ್ಲೀಟ್ ಮಾಡಿಯೇ ಹೋಗಬೇಕು. ನೋಡುವ, ಒಂದು ಚಾಲೆಂಜ್ ತಗೊಳ್ಳುವ, ಕಂಪ್ಲೀಟ್ ಮಾಡ್ತೇನೆ. ಓಕೆ.
ಇಷ್ಟ.
ಫುಡ್ಡೆಲ್ಲ ಆಯಿತು, ಕಷ್ಟಪಟ್ಟು ತಿಂದು ಬಂದೆ. ಆಗುದಿಲ್ಲ, ಎಂತ ತಿನ್ಲಿಕ್ಕೆ ಆಗುದಿಲ್ಲ. ಈಗ ಮಾಸಿದ್ದೆಲ್ಲ ದೋಸೆ ಹಾಗೇನೆ ಇತ್ತು, ಹಾಗೆ ಬಿಟ್ಟು ಬಂದೆ. ಸೊ ಗೈಸ್, ಇನ್ನು ಮನೆಗೆ ಹೊರಡುದು. ಸಂಡೇ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರಲ್ಲ, ಸಂಡೇ ಬರಬೇಕು. ಮನೆಗೆ ಹೊರಡುದು. ನೂತನಲ್ಲಿ ಸೇಲ್ ಇತ್ತು, ಹೋಗೋದಿಲ್ಲ. ಡ್ರೆಸ್ ಶಾಪ್ನಲ್ಲಿ ನೂತನಲ್ಲಿ ಫುಲ್ಲು ಜನ, ಫುಲ್ಲು ರಶ್ ಇದೆ, ಹೋಗುದಿಲ್ಲ. ಅಲ್ಲಿ ಹೋಗೋ ಪ್ಲ್ಯಾನ್ ಕೂಡ ಇಲ್ಲ ನಮ್ಮದು. ಶಾಪಿಂಗ್ ಆಫ್ರಿಕಲ್ಲಿದ್ದಾಗಲೇ ಆಗಿದೆ. ಯಾ ಗೈಸ್, ಹೋಗಿ ಬಂದ್ವಿ, ಜಸ್ಟ್ ರೀಚ್ ಆದದಷ್ಟೇ. ನನಗೆ ಉಂಟಲ್ಲ ಈ ನೂಡಲ್ಸ್ ಕಂಪ್ಲೀಟ್ ಮಾಡಿ ಅದೇ ಫುಲ್ ಇದಾಗ್ತಾ ಇದೆ. ಹಾಗೆ ಹೋಗಿ ಬಂದು ಒಂದು ತಲೆ ಬಿಸಿಯಾಗಿದೆ ನನಗೆ. Clip ಹಾಕಿಸ್ಲಿಕ್ಕೆ ಹೋಗಿ ಬಂದು ಅವರು ಹೇಳಿದರು, ಅದೇ ಸಂಡೇ ಬರಬೇಕಂತ ಹೇಳಿದರು. ಅವತ್ತು ಸಂಡೇ Clip ಹಾಕಿಸುವ ಅಂತ. ಸಂಡೇ ಆರ್ಥೋ ಡಾಕ್ಟ್ರ್ ಅಂದರೆ ಅವರು ಮಂಗಳೂರಿಂದ ಬರೋದು ಡಾಕ್ಟ್ರು. ಹಾಗೆ ಹಾಗೆ ಅವರು ಹೇಳಿದ್ದು ಎರಡು ಹಲ್ಲು ತೆಗಿಬೇಕಂತೆ, ಸೈಡಿದ್ದು ಎರಡು ಹಲ್ಲು ತೆಗಿಬೇಕಂತೆ, ಇಲ್ಲಿದ್ದು ಇಲ್ಲಿದ್ದು ಸಣ್ಣ ಸಣ್ಣ ಹಲ್ಲಿದೆ ಅಲ್ಲ ಅದು ತೆಗಿಬೇಕಂತೆ. ತಲೆ ಬಿಸಿ ಆಯಿತು, ಹೇಗಪ್ಪ ವೀಡಿಯೋ ಮಾಡೋದು, ನಗಳಿದರೆ ಎಲ್ಲ ಹಲ್ಲು ಕಾಣ್ತದೆ ನಂದು, ಆದರೆ ಹಲ್ಲು ಎರಡು ತೆಗೆದ್ರೆ ಹೇಗೆ ಕಾಣ್ಬೋದಂತ ಅದೇ ತಲೆ ಬಿಸಿಯಾಗಿದೆ ನನಗೆ. ಹಾಂ, ಏನು ಮಾಡಲಿಕ್ಕಾಗೋದಿಲ್ಲ, Clip ಹಾಕಿಸ್ಬೇಕೇ, ಏನು ಮಾಡಲಿಕ್ಕಾಗೋದಿಲ್ಲ. ನೋಡುವ ಏನಾಗ್ತದಂತ, ಬರುವ ಸಂಡೇನು ಹೋಗಿ ಏನಾಗ್ತದಂತ ಮತ್ತೆ ನೋಡುವ. ಓಕೆ, ಈಗ ಮನೆ ಕೆಲಸ ಒಂದು ಆಗಲಿಲ್ಲ, ಇನ್ನು ವ್ಲಾಗ್ ಒಂದು ಎಂಡ್ ಮಾಡುವ ಅಂತ ಕ್ಯಾಮರಾ ಇಟ್ಕೊಂಡೆ. ಅಂದರೆ ನೂತನಲ್ಲೆಲ್ಲ ಫುಲ್ಲು ರಶ್ ಇತ್ತು, ಫುಲ್ಲು ಸೇಲಿದೆ, ಯಾರೆಲ್ಲ ಹೋಗಿದ್ರೆ ಅಂತ ಹೇಳಿ. ಹಾಗೆ ತುಂಬ ಕಡೆ ಈಗ ಆಫರ್ ಏನು ನಡೀತಾ ಇದೆ ಮಡಂತ್ಯಾರಲ್ಲಿ, ಬ್ಯಾಗ್ಸ್ಗೆ ಎಲ್ಲ ತುಂಬ ಆಫರೆಲ್ಲ ನಡೀತಾ ಇದೆ. ನಾನು ಎಲ್ಲಿಗೆ ಹೋಗಲಿಲ್ಲ, ನಾನು ರಶ್ ನೋಡಿಯೇ ಹೋಗೋದು ಬೇಡ ಅಂತ ಆಯಿತು. ಹಾಗೆ ಇನ್ನು ಎಂತ, ಅದೇ ನನಗೆ Clip ಅಂದರೆ ನನಗೆ ಮುಂಚೆ ಸ್ವಲ್ಪ ಹಲ್ಲು ಕರೆಕ್ಟ್ ಇತ್ತು, ಅಂದಮೇಲೆ ನನಗೆ ಒಸಡಲ್ಲೆಲ್ಲ ಸ್ವಲ್ಪ ಎಂತ ಬ್ಲಡ್ ಬರಲಿಕ್ಕೆಲ್ಲ ಶುರುವಾಯಿತು. ಆಮೇಲೆ ಸ್ವಲ್ಪ ಹಲ್ಲು ಗ್ಯಾಪ್ ಬಿದ್ದು ಸ್ವಲ್ಪ ಮುಂದೆ ಬಂದಾಗೆ ಆಗಿದೆ ಹಲ್ಲು. ಹಾಗೆ ನಾನು ಈಗ Clip ಹಾಕಿಸುವ ಅಂತ ನೋಡುವ ಏನಾಗ್ತದೆ ಅಂತ. ಸೊ ಓಕೆ ಗೈಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೇನೆ. ಇಷ್ಟ ಆದರೆ please like and share, subscribe and friends and ಫ್ಯಾಮಿಲಿಗೆ ಶೇರ್ ಮಾಡಿ. ಓಕೆ.